ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಕಣ್ಣಿಗೆ ಉಂಟಾಗುವ ಗಾಯಗಳು, Eye injury ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಮಹೇಶ್ ಬಾಬು ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ನಮ್ಮ ದೇಹದ ಯಾವ ಮೇಲ್ಭಾಗಕ್ಕಾದ್ರೂ ಗಾಯ ಉಂಟಾದ್ರೆ ನಮಗೆ ಅದರ ತುರ್ತು ಚಿಕಿತ್ಸೆ ಅಥವಾ ಅದರ ಸಣ್ಣ ಪ್ರಮಾಣದ ಮನೆಯಲ್ಲಿನ ಉಪಚಾರ ಹೇಗೆ ಮಾಡೋದು ಅಂತ ತಿಳಿದಿರುತ್ತೆ. ಆದರೆ ಅದೇ ನಮ್ಮ ಈ ಕಣ್ಣುಗಳಿಗೆ ಗಾಯವಾದರೆ ನಾವು ಅದಕ್ಕೆ ಹೇಗೆ ಸ್ಪಂದಿಸೋದು ಅನ್ನೋದನ್ನು ತಿಳಿದೆ ಅದನ್ನು ನಿರ್ಲಕ್ಷಿಸಿ ಅದು ದೊಡ್ಡ ಸಮಸ್ಯೆ ಆಗೋಕೆ ಈಡು ಮಾಡಿಕೊಟ್ಬಿಡ್ತೀವಲ್ವಾ? ಹಾಗಿದ್ರೆ ನಮ್ಮ ಕಣ್ಣುಗಳಿಗೆ ಏನೆಲ್ಲ ಗಾಯಗಳು ಉಂಟಾಗಬಹುದು, ಈ ಎಲ್ಲ ಗಾಯಗಳು ಅಪಾಯಕಾರಿನಾ ಅಥವಾ ಈ ಗಾಯಗಳಿಗೆ ನಾವು ಉಪಚಾರ ಹೇಗೆ ಕಂಡುಕೊಳ್ಬಹುದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಮಹೇಶ್ ಬಾಬು ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಆ ವಿಭಾಗದ ಮುಖ್ಯಸ್ಥರು ಕೂಡ ಆಗಿದ್ದಾರೆ. ಇನ್ನು ಇವರ ಬಗ್ಗೆ ಹೇಳೋದಾದ್ರೆ ಇವರು ಭಾರತೀಯ ವೈದ್ಯಕೀಯ ಸಂಘ, ತಮಿಳುನಾಡು ಮತ್ತು ಕರ್ನಾಟಕ ನೇತ್ರ ವಿಜ್ಞಾನ ಸಂಘ, ಅಖಿಲ ಭಾರತ ನೇತ್ರ ವಿಜ್ಞಾನ ಸಂಘ ಹಾಗೂ ಕರ್ನಾಟಕ ನೇತ್ರ ವಿಜ್ಞಾನ ಸಂಘದ ವೈಜ್ಞಾನಿಕ ಸಮಿತಿಯ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಮಹೇಶ್ ಬಾಬು ಅವರೇ.
ನಮಸ್ಕಾರ.
ಡಾಕ್ಟರ್, ನಿಮ್ಮ ಡೈಲಿ ಪ್ರಾಕ್ಟೀಸ್ನಲ್ಲಿ ಅನೇಕ ಕಣ್ಣು ಸಮಸ್ಯೆಗಳಿಗೆ ಬರುವ ರೋಗಿಗಳನ್ನ ನೋಡ್ತಾ ಇರ್ತೀರಾ. ನಿಮ್ಮ ಪ್ರಕಾರ ಈ ಕಣ್ಣಿನ ಗಾಯ ಅನ್ನೋದು ಎಷ್ಟು ಗಂಭೀರವಾದ ಸಾರ್ವಜನಿಕ ಆರೋಗ್ಯ ಸಮಸ್ಯೆಯಾಗಿದೆ?
ಈ ಕಣ್ಣಿನ ಗಾಯ ಅನ್ನೋದು ಈಗ ಒಂದು ವರದಿ ಇದೆ, WHO ಅಂತ ಏನು ಹೇಳ್ತೀವಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ. ಆ ಒಂದು ವರದಿಯ ಪ್ರಕಾರ ಪ್ರತಿ ವರ್ಷ ಸರಿಸುಮಾರು ಒಂದು 6 ಕೋಟಿ ಜನ ಒಂದಲ್ಲ ಒಂದು ರೀತಿಯ ಕಣ್ಣಿನ ಗಾಯದ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಅದರಲ್ಲಿ 1.5ರಿಂದ 2.5 ಲಕ್ಷ ಜನ ಕಣ್ಣಿನ ದೃಷ್ಟಿ, ಆ ಗಾಯದಿಂದ ದೃಷ್ಟಿ ಕಳ್ಕೊತಾ ಇದ್ದಾರೆ. ಈ ಕಣ್ಣಿಗೆ ಯಾವುದೇ ರೀತಿ ಗಾಯ ಆದ್ರೂ ಕೂಡ ಅದು ತುಂಬಾ ಸೀರಿಯಸ್ ಅಂತಾನೆ ನಾವು ಅನ್ಕೋಬೇಕು. ಅದರಿಂದ ದೃಷ್ಟಿ ಹೋಗೋ ಸಾಧ್ಯತೆ ಕೂಡ ಇರ್ತದೆ. ಅದರಿಂದ ಏನಾದರೂ ದೃಷ್ಟಿ ಹೋದ್ರೆ ಆ ಒಂದು ಸಮಸ್ಯೆ ಆ ಒಬ್ಬ ಮನುಷ್ಯನಿಗೆ ಮಾತ್ರ ಅಲ್ಲ, ಆ ಕುಟುಂಬಕ್ಕೂ ಆಗ್ತದೆ. ಆ ಕಣ್ಣು ಕಾಣಿಸ್ತಿಲ್ಲ ಅಂದ್ರೆ ಅವ್ರಿಗೆ ಅವ್ರು ತಮ್ಮ ಸ್ವಂತ ಕೆಲಸನ ಮಾಡ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ತಮ್ಮ ಕುಟುಂಬನ ನೋಡ್ಕೊಳ್ಳೋಕ್ಕಾಗಲ್ಲ. ಅಷ್ಟೇ ಅಲ್ಲದೆ ಆ ಸಮಾಜಕ್ಕೂ ಕೂಡ ಅವರು ಒಂಥರ ಹೊರೆ ಅನ್ನೋ ಭಾವನೆ ಬರ್ತದೆ. ದೇಶಕ್ಕೂ ಕೂಡ ಅದರಿಂದ ಒಂದು ಇಫೆಕ್ಟ್ ಆಗ್ತದೆ. ಸೊ ಪ್ರೊಡಕ್ಟಿವಿಟಿ ಅಂತೀವಲ್ಲ, ಅದು ಕಮ್ಮಿ ಆಗ್ತದೆ. ಸೊ ಅದರಿಂದ ಈ ಕಣ್ಣಿನ ಗಾಯ ಒಂದು ವೈಯಕ್ತಿಕ ಸಮಸ್ಯೆ ಆಗಿರದೆ ಒಂದು ಸಾಮಾಜಿಕ ಮತ್ತು ಸಾರ್ವಜನಿಕ ಸಮಸ್ಯೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಸಮಸ್ಯೆ ಸಾಮಾನ್ಯವಾಗಿ ಒಂದು 15ರಿಂದ 40 ವಯಸ್ಸಿನವರು ಅಲ್ಲಿ ನಾವು ಕಾಣುತ್ತೇವೆ. ಯುವಜನತೆನೇ ನಮ್ಮ ದೇಶದ ಒಂದು ಮುಂದಿನ ಭವಿಷ್ಯ ಇರೋದ್ರಿಂದ ಆ ವಯಸ್ಸಿನಲ್ಲಿ ಇಂಥ ಒಂದು ಕಣ್ಣಿನ ಸಮಸ್ಯೆ ಮತ್ತು ದೃಷ್ಟಿ ಅಂಧತ್ವ ಎಲ್ಲ ಕಂಡು ಬಂದ್ರೆ ಅವರು ತಮ್ಮ ಜೀವನ ನಡೆಸೋಕ್ಕೂ ಕಷ್ಟ ಆಗ್ತದೆ, ಸುತ್ತಮುತ್ತಲ ನೆರೆಹೊರೆ ಮತ್ತು ಸಮಾಜಕ್ಕೂ ಕೂಡ ಕಷ್ಟ ಆಗ್ತದೆ. ಅದರಿಂದ ಇದು ಒಂದು ದೊಡ್ಡ ಆದಂತ ಒಂದು ಸಾರ್ವಜನಿಕ ಸಮಸ್ಯೆನೇ ಆಗಿದೆ. ಇದನ್ನ ತುಂಬಾ ಜನರು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕದಾದ ಒಂದು ಟ್ರೀಟ್ಮೆಂಟ್ ತಗೊಂಡ್ರೆ ಇದನ್ನ ತಡೆಗಟ್ಟ.
ಸರಿ ಡಾಕ್ಟರ್, ಈ ಕಣ್ಣಿನ ಗಾಯಗಳ ಪ್ರಮುಖ ಬಗೆಗಳ್ಯಾವು?
ಕಣ್ಣಿನ ಗಾಯ ಅಂದ್ರೆ ಸುಮಾರು ತರ ಇದೆ. ಕೆಲವೊಮ್ಮೆ ಮಗುದು ಕೈ ತಾಗ್ಬೋದು, ಅಥವಾ ಕಣ್ಣಲ್ಲಿ ಎಲೆ ಬೀಳೋದು, ಅಥವಾ ಕಣ್ಣಿಂದ ಯಾವ್ದು ಕಡ್ಡಿ ತಾಗೋದು, ಯಾವ್ದಾದ್ರು ಶಾರ್ಪ್ ಆಗಿರೋ ಆಬ್ಜೆಕ್ಟ್ ಅಂದ್ರೆ ಚೂಪಾದ ವಸ್ತುಗಳು ಕಣ್ಣಲ್ಲಿ ಸೇರ್ಕೊಳ್ಳೋದು, ಯಾವುದು ಬಿಸಿ ಆಗಿರುವಂಥ ಪದಾರ್ಥಗಳು ಕಣ್ಣಲ್ಲಿ ಬೀರೋದು, ಕೆಮಿಕಲ್ ಬೀಳೋದು, ಇದನ್ನು ನಾವು ಹೇಗೆ ವಿಂಗಡಿಸ್ತೀವಿ ಮೇನ್ ಆಗಿ ಅಂದರೆ ಒಂದು ಮೆಕ್ಯಾನಿಕಲ್ ಇಂಜುರಿ ಅಂತ ಹೇಳ್ತೀವಿ.
ಹ್ಮ್.
ಮೆಕ್ಯಾನಿಕಲ್ ಅಂದರೆ ಈಗ ಯಾವುದಾದ್ರೂ ಒಂದು ಬಾಲ್ ಆಗಲಿ, ಕೋಲ್ ಆಗಲಿ, ಅದು ಕಣ್ಣಿಗೆ ತಾಗೋದು, ಅದನ್ನು ನಾವು ಮೆಕ್ಯಾನಿಕಲ್ ಇಂಜುರಿ ಅಂತ ಹೇಳ್ತೀವಿ.
ಹ್ಮ್.
ಅದರಲ್ಲಿ ಪುನಃ ಎರಡು ವಿಧಗಳಿದೆ. ಅದರಲ್ಲಿ ಯಾವ ಥರ ಅಂದರೆ ಈ ನಮ್ಮ ಕಣ್ಣು ಗುಡ್ಡೆ ಏನಿದೆಯಲ್ಲ, ಕರಿಗುಡ್ಡೆ ಮತ್ತು ಬಿಳಿ ಭಾಗ, ಯಾವುದಾದ್ರೂ ಶಾರ್ಪ್ ಆಬ್ಜೆಕ್ಟ್ ಬಂದು ಅದನ್ನು ಚುಚ್ಚಿಕೊಂಡು ಒಳಗೋದ್ರೆ ಅದಕ್ಕೆ ನಾವು ಓಪನ್ ಗ್ಲೋಬ್ ಇಂಜುರಿ ಅಥವಾ ಪೆನಿಟ್ರೇಟಿಂಗ್ ಇಂಜುರಿ ಅಂತ ಹೇಳ್ತೀವಿ.
ಹ್ಮ್.
ಇದು ತುಂಬ ಡೇಂಜರಸ್. ಅದಲ್ಲದೆ ಕೆಲವೊಮ್ಮೆ ನಮಗೆ ನೇರವಾಗಿ ಕಣ್ಣು ಗುಡ್ಡೆಗೆ ತಾಗ್ದೇನೆ ಕಣ್ಣಿನ ಒಂದು ಸುತ್ತಮುತ್ತಲ ಪ್ರದೇಶದಲ್ಲಿ ಏಟಾದರೆ ಕೂಡ ಕಣ್ಣಿನ ಒಳಗಡೆ ಡ್ಯಾಮೇಜ್ ಆಗ್ತದೆ.
ಹ್ಮ್.
ಅಂತ ಸಂದರ್ಭದಲ್ಲಿ ಕಣ್ಣು ಗುಡ್ಡೆ ಹೊಡೆದೋಗಿರಲ್ಲ, ಬಟ್ ಒಳಗಡೆ ತೊಂದರೆ ಆಗ್ತದೆ. ಅದಕ್ಕೆ ನಾವು ಕ್ಲೋಸ್ಡ್ ಗ್ಲೋಬ್ ಇಂಜುರಿ ಅಥವಾ ನಾನ್ ಪೆನಿಟ್ರೇಟಿಂಗ್ ಇಂಜುರಿ ಅಂತ ಹೇಳ್ತೀವಿ. ಇದು ಮೆಕ್ಯಾನಿಕಲ್ ಇಂಜುರಿಯಲ್ಲಿ.
ಹ್ಮ್.
ಇನ್ನೊಂದು ಬಂದ್ಬಿಟ್ಟು ರಾಸಾಯನಿಕ ಇಂಜುರಿ, ಅಂದ್ರೆ ಕೆಮಿಕಲ್, ಮನೆಯಲ್ಲಿ ಆಸಿಡ್ ಇರ್ಬೋದು ಅಥವಾ ಲ್ಯಾಬ್ ಅಲ್ಲಿ ಇರ್ಬೋದು, ಹೊರಗಡೆ ಅಥವಾ ಇಂಡಸ್ಟ್ರಿಗಳಲ್ಲಿ ಇರ್ಬೋದು, ಯಾವುದಾದ್ರೂ ಕೆಮಿಕಲ್ ಕಣ್ಣಲ್ಲಿ ಬಿದ್ದರೆ ಕೂಡ ಅದು ಒಂದು ಕಣ್ಣಿಗೆ ಹಾನಿಯನ್ನು ಮಾಡ್ತದೆ. ಅದರಲ್ಲಿ ಆಸಿಡ್ ಇಂಜುರಿ ಅಂತ ಹೇಳ್ತೀವಿ. ಹೈಡ್ರೋ ಸಲ್ಫರಿಕ್ ಆಸಿಡ್ ಆಗಲಿ, ಹೈಡ್ರೋಕ್ಲೋರಿಕ್ ಆಸಿಡ್ ಆಗಲಿ, ಅಥವಾ ಅಲ್ಕಲಿ, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್, ಈ ತರ ಆಸಿಡ್ ಅಥವಾ ಅಲ್ಕಲಿ ಇಂಜುರೀಸ್ ಅದು ಕೂಡ ಕಣ್ಣಿಗೆ ತೊಂದರೆಯನ್ನು ಉಂಟು ಮಾಡೋದು. ಅದಲ್ಲದೆ ನಾವು ಒಂದು ಥರ್ಮಲ್ ಇಂಜುರಿ ಅಂತ ಹೇಳ್ತೀವಿ. ಅಂದ್ರೆ ಬಿಸಿಯಾದ ಪದಾರ್ಥ ಆಬ್ಜೆಕ್ಟ್ ಕಣ್ಣಲ್ಲಿ ಹೋಗೋದ್ರಿಂದ ಕಣ್ಣಿಗೆ ತೊಂದರೆ ಆಗ್ತದೆ.
ಹ್ಮ್.
ಅದು ನಾವು ಥರ್ಮಲ್ ಇಂಜುರಿ ಅಂತ ಹೇಳ್ಕೊಳ್ತೀವಿ. ಸಪೋಸ್ ಈಗ ಮನೇಲಿ ಅಡುಗೆ ಮಾಡ್ಬೇಕಾದ್ರೆ ಕುಕ್ಕರ್ ಬ್ಲಾಸ್ಟ್ ಆಗಿ ಬಿಸಿ ನೀರು ಬೀಳೋದು ಅಥವಾ ಯಾವ್ದಾದ್ರು ತರ ಬಿಸಿ ಪದಾರ್ಥಗಳು ಬೀಳೋದು, ಅದನ್ನ ನಾವು ಥರ್ಮಲ್ ಇಂಜುರಿ ಅಂತ ಹೇಳ್ತೀವಿ.
ಹ್ಮ್.
ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ಹಬ್ಬ ಹರಿದಿನಗಳಲ್ಲಿ ಕೆಲವೊಮ್ಮೆ ಯಾವ್ದಾದ್ರು ಫಂಕ್ಷನ್ ಪ್ರೋಗ್ರಾಮ್ಗಳಲ್ಲಿ ಪಟಾಕಿ ಹಾರಿಸೋದನ್ನ ನೋಡ್ತೀವಿ.
ಹ್ಮ್.
ಈ ಪಟಾಕಿ ಹೊಡೆದು ಕಣ್ಣಲ್ಲಿ ಬಿದ್ರೆ ಅದು ಯಾವ ತರ ಇಂಜುರಿ ಅಪ್ಪ ಅಂದ್ರೆ ಅದು ಮೆಕ್ಯಾನಿಕಲ್ಲು ಆಗುತ್ತೆ, ಕೆಮಿಕಲ್ ಆಗುತ್ತೆ, ಥರ್ಮಲ್ ಆಗುತ್ತೆ. ಅಂದ್ರೆ ಅದರಲ್ಲಿ ಆ ಪಟಾಕಿ ಬ್ಲಾಸ್ಟ್ ಆಗಿ ಕಣ್ಣಿಗೆ ಬಡಿಯೋದ್ರಿಂದ ಅದು ಮೆಕ್ಯಾನಿಕಲ್ ಇಂಜುರಿನೇ ಅನ್ಕೋಬಹುದು.
ಹ್ಮ್.
ಮತ್ತೆ ಅದರೊಳಗಡೆ ಮದ್ದೆಲ್ಲ ತುಂಬಿರ್ತಾರೆ, ಅದು ಕಣ್ಣೊಳಗೆ ಹೋದ್ರೆ ಅದು ಕೆಮಿಕಲ್ ಇಂಜುರಿ ಕೂಡ ಆಗ್ತದೆ.
ಹ್ಮ್.
ಮತ್ತು ಪಟಾಕಿ ಹೊಡೆದಾಗ ಅದು ತುಂಬಾ ಸುಡ್ತಾ ಇರ್ತದೆ, ಆ ಅಂಶಗಳು ಕಣ್ಣಿನಲ್ಲಿ ಹೋಗಿ ಅದೊಂದು ಥರ್ಮಲ್ ಇಂಜುರಿ ಕೂಡ ಆಗ್ತದೆ. ಸೊ ಇಂತಹ ಸ್ಥಿತಿಯಲ್ಲಿ ನಾವು ತುಂಬಾ ಕೇರ್ಫುಲ್ ಆಗಿ ಅದನ್ನ ನೋಡಬೇಕು. ಅದನ್ನ ಈ ಒಂದು ಪಟಾಕಿ ಇಂಜುರಿ ಏನಿದೆಯಲ್ಲ, ಫೈರ್ ಕ್ರ್ಯಾಕರ್ ಇಂಜುರಿ, ಅದು ಎಲ್ಲಾ ರೀತಿಯ ಇಂಜುರಿಯನ್ನು ಒಳಪಟ್ಟಂತದ್ದು.
ಆಯಿತು ಡಾಕ್ಟರ್ ಮಹೇಶ್, ಈ ಕಣ್ಣಿನ ಗಾಯ ಉಂಟಾದಾಗ ಏನೆಲ್ಲ ರೋಗ ಲಕ್ಷಣಗಳನ್ನು ನೋಡ್ಬೋದು ನಾವು?
ಈ ಕಣ್ಣಿನ ಗಾಯದಿಂದ ಆಗುವಂಥ ರೋಗ ಲಕ್ಷಣಗಳು ಯಾವ ಥರ ಗಾಯ ಆಗಿದೆ, ಆ ಕಣ್ಣು ಒಳಗಡೆ ಯಾವ ಭಾಗಕ್ಕೆ ತೊಂದರೆ ಆಗ್ತಾ ಇದೆ ಅದರ ಮೇಲೆ ಆಗ್ತದೆ. ಕೆಲವೊಬ್ಬರಿಗೆ ಕಣ್ಣು ರೆಪ್ಪೆಗೆ ಮಾತ್ರ ಗಾಯ ಆದಾಗ ರೆಪ್ಪೆಯಲ್ಲಿ ಊತ ಬರ್ಬೋದು, ಅದು ಕಣ್ಣು ಮುಚ್ಕೊಂಡ್ಬಿಡ್ಬೋದು, ಕಣ್ಣು ಕಾಣದೇ ಇರ್ಬೋದು.
ಹ್ಮ್.
ಅಥವಾ ಕಣ್ಣಿನ ಒಳಗಡೆ ಏನಾದ್ರೂ ಕಸ ಬೀರೋದಾಗ್ಲಿ, ಏಟು ಬೀಳೋದಾಗ್ಲಿ ಆದರೆ ಮೊದಲನೇದಾಗಿ ಕಣ್ಣಲ್ಲಿ ಒಂದು ಮರಳು ಬಿದ್ದು ಅನುಭವ ಆಗ್ಬೋದು, ಅಥವಾ ಸಡನ್ ಆಗಿ ದೃಷ್ಟಿ ಕಮ್ಮಿ ಆಗ್ಬೋದು, ಅಥವಾ ಅವ್ರು ಬಿಸಿಲಿಗೆ ಕಣ್ಣು ಬಿಡ್ಲಿಕ್ಕೆ ಆಗದೆ ಇರ್ಬೋದು, ಕಣ್ಣಲ್ಲಿ ಉರಿ ಉರಿ ಆಗ್ಬಿಟ್ಟು ಕಣ್ಣು ಬಿಡ್ಲಿಕ್ಕೆ ಆಗದೆ ಇರುವಂತ ಒಂದು ಪರಿಸ್ಥಿತಿ ಬರ್ಬೋದು.
ಹ್ಮ್.
ಅಥವಾ ಕಣ್ಣಿಂದ ಕೆಲವೊಮ್ಮೆ ಏನಾದರೂ ಚುಚ್ಚಿಕೊಂಡು ಹೋದ್ರೆ ಕಣ್ಣಿಂದ ರಕ್ತ ಕೂಡ ಕೆಲವೊಮ್ಮೆ ಬಂದು ರಕ್ತದ ಕೆಂಪಾಗಿರುವಂತ ಕಣ್ಣೀರು ಕೂಡ ಕಣ್ಣಿಂದ ಬರ್ಬೋದು. ಆಮೇಲೆ ಕೆಲವೊಬ್ಬರಿಗೆ ಆ ತುಂಬಾ ಜಾಸ್ತಿ ಆದ್ರೆ ಕಣ್ಣು ಗುಡ್ಡೆ ಒಳಗಡೆ ರಕ್ತ ಸೋರಿದ್ರೆ ಕಣ್ಣಿಂದ ಪ್ರೆಷರ್ ಒಮ್ಮೊಮ್ಮೆ ಜಾಸ್ತಿ ಆಗ್ತದೆ, ಅದರಿಂದ ಗ್ಲಾಕೋಮಾ ಕೂಡ ಆಗ್ಬೋದು.
ಹ್ಮ್.
ಅದರಿಂದ ಅವರಿಗೆ ಸಿವಿಯರ್ ಆದಂತ ಒಂದು ತಲೆನೋವು, ವಾಂತಿ, ಈ ತರ ಎಲ್ಲ ಲಕ್ಷಣಗಳು ಕಾಣುವಂತ ಸಾಧ್ಯತೆ ಇರ್ತದೆ. ಮೇನ್ ಆಗಿ ಯಾವ ಭಾಗ ಏಟಿಂದ ಅಫೆಕ್ಟ್ ಆಗಿದೆ, ಗಾಯ ಆಗಿದೆ, ಅದ್ರ ಮೇಲೆ ಆ ಲಕ್ಷಣಗಳು ನಿರ್ಧಾರ ಆಗ್ತದೆ.
ಸರಿ, ಇನ್ನು ಕಣ್ಣುಗಳಿಗೆ ರಾಸಾಯನಿಕ ಗಾಯಗಳು ಉಂಟಾದರೆ ನಾವು ಅದನ್ನು ಹೇಗೆ ನಿರ್ವಹಿಸಬೇಕು ಡಾಕ್ಟರ್, ಅಥವಾ ಅದರ ತುರ್ತು ಚಿಕಿತ್ಸೆ ಮಾಡೋದು ಹೇಗೆ?
ಇದು ಒಂದು ಉಪಯುಕ್ತವಾದ ಮಾಹಿತಿ. ಅಂದ್ರೆ ಒಬ್ಬರಿಗೆ ಕೆಲವೊಮ್ಮೆ ಅಡುಗೆ ಮಾಡೋದ್ರಾಗಲಿ ಅಥವಾ ಮನೆ ಕ್ಲೀನ್ ಮಾಡಬೇಕಾದ್ರೆ ಸಾಧಾರಣವಾಗಿ ಅದ್ರ ಕೆಮಿಕಲ್ ಬೀಳುತ್ತದೆ.
ಹ್ಮ್.
ಕೆಲವೊಮ್ಮೆ ಲ್ಯಾಬಲ್ಲಿ ಕೆಲಸ ಮಾಡಬೇಕಾದ್ರೆ, ಸ್ಟೂಡೆಂಟ್ಸ್ ಕೆಮಿಸ್ಟ್ರಿ ಲ್ಯಾಬಲ್ಲಿ ವರ್ಕ್ ಮಾಡಬೇಕಾದ್ರೆ, ಈ ಥರ ಸುಮಾರು ಸಂದರ್ಭಗಳಲ್ಲಿ ಕೆಲವೊಮ್ಮೆ ಕೆಮಿಕಲ್ ಇರ್ತದೆ. ಅಥವಾ ಕೆಲವೊಮ್ಮೆ ನಾವು ತಲೆಗೆ ಹಾಕೋ ಎಣ್ಣೆ ಕೂಡ ಆಗಿರ್ಬೋದು, ಪರ್ಫ್ಯೂಮ್ ಆಗಿರ್ಬೋದು, ಡಿ ಆಗೋದು, ಇದನ್ನೆಲ್ಲ ನಾವು ಕೆಮಿಕಲ್ ಅಂತಲೇ ಕನ್ಸಿಡರ್ ಮಾಡಬೇಕಾಗ್ತದೆ.
ಹ್ಮ್.
ಇದೇನಾದರೂ ನಮ್ಮ ಕಣ್ಣಲ್ಲಿ ಹೋದರೆ ಮೊಟ್ಟ ಮೊದಲನೇದಾಗಿ ನಾವು ಕುಡಿಯುವ ಶುದ್ಧ ನೀರೇನಿರ್ತದಲ್ಲ, ಅದರಿಂದ ನಾವು ಕಣ್ಣನ್ನು ಚೆನ್ನಾಗಿ ಒಂದು 10-15 ನಿಮಿಷ ತೊಳಿಬೇಕು. ಚೆನ್ನಾಗಿ ಫಸ್ಟ್ ನೀವು ಕಣ್ಣೀರನ್ನು ತೊಳಿಬೇಕು. ಆಮೇಲೆ ಕಣ್ಣು ಉಜ್ಜೋದನ್ನೆಲ್ಲ ಮಾಡಬಾರ್ದು. ಅಥವಾ ಕಣ್ಣಿಂದ ಬೇರೆ ಮನೆ ಮದ್ದು ಹಾಕೋದಾಗ್ಲಿ, ಉಜ್ಜೋದಾಗಲಿ, ಟವೆಲಿಂದ ಒರೆಸ್ಕೊಳ್ಳೋದಾಗ್ಲಿ, ಆ ಥರ ಬೇರೆ ಅಥವಾ ಮನೆಯಲ್ಲಿರೋ ಬೇರೆ ಔಷಧಿಗಳನ್ನಾಗಲಿ ಹಾಕೋದು ಮಾಡಲೇಬಾರ್ದು.
ಹ್ಮ್.
ಕುಡಿಯೋ ನೀರು ಅಥವಾ ಪರಿಶುದ್ಧವಾದ ನೀರಿನಿಂದ ಕಣ್ಣನ್ನು ಸುಮಾರು 10-15 ನಿಮಿಷಗಳ ಕಾಲ ನಾವು ತೊಳಿಬೇಕು. ಆ ಥರ ತೊಳೆಯೋದ್ರಿಂದ ಏನಾಗ್ತದೆ ಅಂದರೆ ಆ ಕೆಮಿಕಲ್ ಅಂಶ ಕ್ಲೀನ್ ಆಗಿ ಹೋಗ್ತದೆ ಮತ್ತು ಆ ಕೆಮಿಕಲಿಂದ ಆಗ್ಬೋದಾಗಿರತ್ತಂಥ ಹೆಚ್ಚಿನ ಒಂದು ಡ್ಯಾಮೇಜ್ ನಾವು ತಡೆಗಟ್ಟದಂಗೆ ಆಗ್ತದೆ.
ಹ್ಮ್. ಹ್ಮ್.
ಈ ಒಂದು ರೀಸೆಂಟ್ ಆಗಿರೋ ಬಂದಿರೋಂಥ ಒಂದು ವರದಿ ಪ್ರಕಾರ ಈ ಥರ ಇನಿಷಿಯಲ್ ನಾವು ವಾಶ್ ಏನು ಮಾಡ್ತೀವಿ ಕ್ಲೀನ್ ವಾಟರಿಂದ, ಅದರಿಂದ ಸರಿಸುಮಾರು 100ರಲ್ಲಿ 80% ಜನರಿಗೆ ನಾವು ಒಂದು ಅಂಧತ್ವ, ಪರ್ಮನೆಂಟ್ ಬ್ಲೈಂಡ್ನೆಸ್ ಆಗೋದನ್ನು ಈ ವಾಶ್ನಿಂದಲೇ ನಾವು ತಡೆಗಟ್ಟಬಹುದು.
ಹ್ಮ್. ಹಾ.
ಸೊ ಅದನ್ನು ಮಾಡಿದ ತಕ್ಷಣ ಮನೆ ಮದ್ದು ಮಾಡೋಕ್ಕೆ ಹೋಗಬೇಡಿ. ಆ ತಕ್ಷಣ ನಿಮ್ಮ ಹತ್ತಿರ ಇರುವಂಥ ಒಂದು ನೇತ್ರಶಾಸ್ತ್ರಜ್ಞ ಹತ್ರ ಹೋಗಿ ತೋರಿಸಿ, ಅದು ಯಾವ ಥರ ತೊಂದರೆ ಆಗಿದೆ ಅಂತ ನೋಡಿ ಅವರು ಒಂದು ಮುಂದಿನ ಒಂದು ಚಿಕಿತ್ಸೆನ ನಿಮಗೆ ಹೇಳ್ತಾರೆ.
ಇನ್ನು ಡಾಕ್ಟರ್ ಮಹೇಶ್, ಈ ಲೋಹದ ಚೂರು ಅಥವಾ ಗಾಜಿನ ಚೂರು, ಧೂಳು ಇವುಗಳು ಕಣ್ಣಿಗೆ ಬಿದ್ದರೆ ಈ ತರಹದ ಗಾಯಗಳನ್ನು ಹೇಗೆ ನಿರ್ವಹಿಸಬೇಕು?
ಇದು ಸುಮಾರಾಗಿ ನಮ್ಮ ಹತ್ರ ಬರ್ತಾ ಇರ್ತಾರೆ.
ಹ್ಮ್.
ವೆಲ್ಡಿಂಗ್ ಮಾಡೋರಾಗಲಿ, ಯಾವುದು ಕಟ್ಟಿಂಗ್ ಮಾಡೋರಾಗಲಿ, ಅಥವಾ ಕಾರ್ಪೆಂಟರ್ಗಳಾಗಲಿ, ಅವರಿಗೆ ಸಾಧಾರಣವಾಗಿ ಪದೇ ಪದೇ ಕಣ್ಣಿನ ಪಿಸುರುಗಳು, ಚೂರುಗಳು ಕಣ್ಣಲ್ಲಿ ಹೋಗ್ತಾ ಇರ್ತದೆ.
ಹ್ಮ್. ಹ್ಮ್.
ಆವಾಗ ಏನು ಮಾಡಬೇಕಂದ್ರೆ ಅದೇನೋ ತುಂಬ ಧೂಳು ಆ ಥರ ತುಂಬ ಜಾಸ್ತಿ ಕಾಣಿಸಿದ್ರೆ ಮತ್ತೆ ನಾನು ಆಗಲೇ ಹೇಳಿದಾಗೆ ಪರಿಶುದ್ಧವಾದ ನೀರಿನಿಂದ ತೊಳಿಬೇಕು.
ಹ್ಮ್.
ಮತ್ತು ಚಿಕ್ಕ ಪೀಸ್ ಕಾಣಿಸ್ತಾ ಇದೆ, ಏನೋ ಹೊರಗಡೆನೇ ಇರ್ಬೋದು ಅಂತ ಹೇಳ್ಬಿಟ್ಟು ಅಡ್ವೆಂಚರ್ ಮಾಡೋಕ್ಕೆ ಹೋಗಿ ಅದನ್ನು ತೆಗೆಯೋದು ಕೀಳೋದು ಯಾವುದು ಮಾಡೋಕ್ಕೆ ಹೋಗಬಾರ್ದು. ಅದು ಚಿಕ್ಕದೇ ಇರಲಿ, ದೊಡ್ಡದೇ ಇರಲಿ, ಕಾಣಿಸ್ತಾನೆ ಇರಲಿ ಅಥವಾ ಕಣ್ಣು ಒಳಗಡೆ ಹೋಗಿರಲಿ, ನೀವು ಕಣ್ಣನ್ನು ಮುಚ್ಚಿ ಒಂಥರ ಪ್ಯಾಚ್ ಮಾಡಿದರಂಗೆ ಮಾಡಿ ತಕ್ಷಣ ಕಣ್ಣಿನ ಡಾಕ್ಟರ್ ಹತ್ರ ಹೋಗಬೇಕು. ಅವರ ಮಷೀನಲ್ಲಿ ನೋಡಿ ಅದು ಹೊರಗಡೆ ಇದೆಯಾ ಒಳಗಡೆ ಇದೆಯಾ, ಅದಕ್ಕೆ ಏನು ಸೂಕ್ತವಾಗಿ ಚಿಕಿತ್ಸೆ ಇದು, ಅದು OPDಯಲ್ಲೇ ತೆಗಿಬೋದಾ ಅಥವಾ ಅದಕ್ಕೆ ಏನಾದರೂ ಆಪರೇಷನ್ ಬೇಕಾಗುತ್ತಾ ಅಥವಾ ಬೇರೆ ಏನಾದರೂ ಟೆಸ್ಟ್ಗಳು ಬೇಕಾಗುತ್ತಾ ಅಂತ ಅವರು ಡಿಸೈಡ್ ಮಾಡ್ತಾರೆ. ಈಗಲೂ ಕೂಡ ಮನೆ ಮದ್ದನ್ನು ಯಾವುದನ್ನು ಹಾಕಕ್ಕೆ ಹೋಗಬೇಡಿ, ಕಣ್ಣನ್ನು ಉಜ್ಕೋಬೇಡಿ, ನೀರು ಧೂಳಿದ್ರೆ ಕಣ್ಣನ್ನು ತೊಳ್ಕೊಳ್ಳಿ, ಇಲ್ಲ ಯಾವುದಾದ್ರೂ ಸಾಮಾನು ಪೀಸು ಏನಾದರೂ ಬಿದ್ದಿದೆ ಅಂದರೆ ನೇರವಾಗಿ ಕಣ್ಣಿನ ತಜ್ಞರ ಹತ್ರ ಹೋಗಿ ತೋರಿಸೋದು ಒಳ್ಳೆಯದು. ಈ ಕಣ್ಣಿನ ಲೋಹದ ಚೂರು ಧೂಳು ಅಂತ ಹೇಳಿದ್ರಲ್ಲ, ಅದರದ್ದು ಬಗ್ಗೆ ಒಂದು ಘಟನೆ ಹೇಳಕ್ಕೆ ಇಷ್ಟಪಡ್ತೀನಿ. ವೆಲ್ಡಿಂಗ್ ಮಾಡಬೇಕಾದ್ರೆ ಒಂದು ಸಣ್ಣ ಪೀಸು ಚುಚ್ಚಿದೆ, ಸ್ವಲ್ಪ ಚೂಪಾಗಿರುವಂಥದ್ದು ಸಾಧನ ಇತ್ತದು. ಅವರು ಈ ವೆಲ್ಡಿಂಗ್ ಮಾಡೋದು, ಮೆಟಲ್ ಕಟ್ಟಿಂಗ್ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಆವಾಗ ಒಂದು ಕಬ್ಬಿಣದ ಪೀಸ್ ಇರಬೇಕು, ಅದು ಕಣ್ಣಿಗೆ ಚುಚ್ಚಿದೆ. ಅವರು ಅಲ್ಲಿ ಹತ್ತಿರ ಇರ್ತಕ್ಕಂಥ ಒಬ್ಬರು PSC doctor ಹತ್ರ ಹೋಗಿದ್ದಾರೆ. ಆವಾಗ ಅವ್ರು ನೋಡ್ಬಿಟ್ಟು ಇದು ಕಣ್ಣೊಳಗಡೆ ಚುಚ್ಕೊಂಡಿದೆ, ನೀವು ತಕ್ಷಣ ನೇತ್ರ ಶಸ್ತ್ರಕ್ರಿಯೆ ತೋರಿಸಿ, ಅವ್ರು ಹೊಲಿಗೆ ಆದರೂ ಹಾಕ್ಬೋದು, ಏನಾದರೂ ಮಾಡಿದ್ರೆ ಸರಿ ಹೋಗ್ತದೆ, ನೀವು ಬೇಗ ತೋರಿಸಿ, ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಅಷ್ಟು ಹೇಳಿದಾಗ ಕೂಡ ಆ ಪೇಷಂಟ್ ಮನೆಗೆ ಹೋಗ್ಬಿಟ್ಟು ಸುತ್ತಮುತ್ತಲಿರೋ ಜನರ ಮಾತು ಕೇಳ್ಕೊಂಡು ಏನು ಮಾಡಿದ್ದಾರೆ ಅಂದರೆ, ತಾವೇ ಆ ಒಂದು ಪೀಸನ್ನ ಮನೆಯಲ್ಲಿ ಆ ಒಂದು ಚಿಮ್ಮಟಿಗೆ ಅಥವಾ ಫೋರ್ಸೆಪ್ಸ್ ಥರ ಏನಿರ್ತದಲ್ಲ ಅದನ್ನು ತಗೊಂಡು ತಾವೇ ಕೀಳಕ್ಕೆ ಹೋಗಿದ್ದಾರೆ.
ಏನಾಗಿದೆ, ಅದು ಅವರು ಕೀಳಬೇಕಾದ್ರೆ ಅದು ಆ ಒಂದು ಪೀಸು ಕಣ್ಣಿನ ಒಳಗಡೆ ಗಟ್ಟಿಯಾಗಿ ಸೇರ್ಕೊಂಡಿರೋದನ್ನ ಅದು ಅವ್ರು ಜೋರಾಗಿ ಎಳೆದಾಗ ಆ ಕಣ್ಣಿನಲ್ಲಿ ನಾವು ಯುವಿಯಾ ಅಂತ ಹೇಳ್ತೀವಿ, ಯುವಿಯಾ ಲೆನ್ಸು ಅದೆಲ್ಲ ಡ್ಯಾಮೇಜ್ ಆಗಿ ಆ ಒಂದು ಕಣ್ಣಿನ ರಂಧ್ರದಿಂದ ಆ ಕಣ್ಣಲ್ಲಿ ಇರತಕ್ಕಂಥ ಎಲ್ಲ ಕಂಟೆಂಟ್ಗಳು ಆ ಒಂದು ಓಪನಿಂಗಿಂದ ಹೊರಗೆ ಬಂದು 1% 2% ಮಾತ್ರ ಡ್ಯಾಮೇಜ್ ಇರೋ ಕಣ್ಣಿಗೆ ಅವರು 100% ಅವರಾಗಿ ತಮ್ಮ ಕೈಯಾರೆ ಡ್ಯಾಮೇಜ್ ಮಾಡಿಕೊಂಡು ಅವರು ಮತ್ತೆ ಮರುದಿವಸ ಬಂದು ನಮ್ಮ ಹತ್ರ ಲೇಟಾಗಿ ಬಂದಾಗ ನಾವು ನೋಡೋದಕ್ಕೆ ಕಣ್ಣೊಳಗಡೆ ಆಲ್ರೆಡಿ ತುಂಬ ಇನ್ಫೆಕ್ಷನ್ ಆಗಿತ್ತು, ತುಂಬ ಡ್ಯಾಮೇಜು ಆಗಿತ್ತು. ಆಮೇಲೆ ನಮಗೆ ಇದು ಹೇಗೆ ಗೊತ್ತಾಯಿತು ಅಂದರೆ, ಅವರು ಅಲ್ಲಿ ಲೋಕಲ್ ಡಾಕ್ಟರ್ ಹತ್ರ ತೋರಿಸಿದಾಗ ಒಂದು ಚೀಟಿ ಏನಿತ್ತು ಅವ್ರು ಬರೆದಿದ್ರು, ಬರೀ ಒಂದು ಚಿಕ್ಕ ಫಾರಿನ್ ಬಾಡಿ ಇದೆ ಅಷ್ಟೇ, ಅದು ತೂರ್ಕೊಂಡಿದೆ. ಅದನ್ನು ನಾವು ನಮ್ಮ ಹತ್ರ ಅವ್ರು ನೇರವಾಗಿ ಬಂದಿದ್ರೆ ನಾವೊಂದು ಆಪರೇಷನ್ ರೂಮಲ್ಲಿ ಕರ್ಕೊಂಡೋಗಿ ಡ್ರಾಪ್ಸು ಅಥವಾ ಇಂಜೆಕ್ಷನ್ ಕೊಟ್ಟು ಅದನ್ನು ಸೂಕ್ಷ್ಮವಾಗಿ ತೆಗೆದು ಅಲ್ಲಿ 1-2 ಹೊಲಿಗೆ ಹಾಕಿದರೆ ಒಂದು 15 ದಿವಸ 20 ದಿವಸದಲ್ಲಿ ಅವರ ದೃಷ್ಟಿ ಸಂಪೂರ್ಣವಾಗಿ ನಾರ್ಮಲ್ ಆಗಿ ಇರುವಂಥದ್ದು. ಬಟ್ ಈಗ ಅವರು ಬಂದಿರೋ ಪರಿಸ್ಥಿತಿಯಲ್ಲಿ ಅದನ್ನು ಸರಿ ಮಾಡೋದು ತುಂಬ ಕಷ್ಟನೇ. ಮತ್ತು ಅವರಿಗೆ ಮಾಡಿದ್ರು ಕೂಡ ಪದೇ ಪದೇ ಅವರು ಸರ್ಜರಿ ಮಾಡಬೇಕಾಗ್ತದೆ, ಒಂದರಿಂದ ಒಂದರಿಂದ ಒಂದು. ಆಮೇಲೆ ಅವರಿಗೆ ಖರ್ಚು ಕೂಡ ಜಾಸ್ತಿ ಆಗ್ತದೆ, ಹಾಸ್ಪಿಟಲ್ ಸ್ಟೇ ಅಂತ ಏನು ಹೇಳ್ತೀವಿ ಅದು ಕೂಡ ಜಾಸ್ತಿ ಆಗ್ತದೆ. ಆಮೇಲೆ ದೃಷ್ಟಿ ವಾಪಸ್ ಬರುವಂಥ ಒಂದು ಸಂಭವ ಏನಿದೆ ಅದು ಕೂಡ ತುಂಬ ಕಮ್ಮಿ ಆಗ್ತದೆ. ಆದ್ದರಿಂದ ಯಾರು ಮನೆಯಲ್ಲಿ ತಾವಾಗೇ ಈ ಒಂದು ಸಾಹಸವನ್ನು ಮಾಡಕ್ಕೆ ಹೋಗ್ದೇನೆ ಎಂತಹ ಚಿಕ್ಕ ಸಮಸ್ಯೆ ಅಂತ ಕಂಡು ಬಂದರೂ ಕೂಡ ನೇರವಾಗಿ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಅದನ್ನು ತೋರಿಸಿ ಅವರಿಂದನೇ ಚಿಕಿತ್ಸೆ ಪಡಿಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್, ಕಣ್ಣಿಗೆ ಗಾಯವಾದಾಗ ಮನೆಯಲ್ಲಿ ಏನಾದರೂ ಚಿಕಿತ್ಸೆ ಮಾಡ್ಬೋದಾ?
ನಾನು ಆಲ್ರೆಡಿ ಹೇಳಿದಾಗೆ ಕಣ್ಣಿನ ಗಾಯದಲ್ಲಿ ತುಂಬ ವಿಧಗಳಿದೆ.
ಹ್ಮ್.
ಸೊ ಯಾವುದು ಅಂತ ನೀವು ಮನೆಯಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಏನಾದರೂ ಮನೆ ಮದ್ದು ಮಾಡಿ ಹೆಚ್ಚು ಕಮ್ಮಿ ಆದರೆ ಪರ್ಮನೆಂಟ್ ಆಗಿ ನಾವು ದೃಷ್ಟಿನ ಕಳ್ಕೋಬಹುದು.
ಹ್ಮ್.
ಸೊ ಅದಕ್ಕಾಗಿ ಯಾವುದೇ ರೀತಿಯ ಮನೆ ಮದ್ದು ಮಾಡೋದು ಸಮಂಜಸವಲ್ಲ. ಕೆಲವೊಬ್ರು ನಮ್ಮ ಹತ್ರ ಬರ್ತಾರೆ, ಏನಂದ್ರೆ ಅವರಿಗೆ ಕಣ್ಣು ಒಳಗಡೆ ಕಸ ಬಿದ್ದಿರೋದಾಗ್ಲಿ ಅಥವಾ ಮಗುನ ಕೈ ತಾಗಿರೋದಾಗ್ಲಿ ಆ ಥರ ಏನೋ ಆದಾಗ ತಕ್ಷಣನೇ ಬಂದ್ರೆ ಒಂದೆರಡು ದಿವಸದಲ್ಲಿ ಅದು ಸರಿ ಹೋಗ್ತಾ ಇರ್ತದೆ.
ಹ್ಮ್.
ಅವ್ರು ಏನ್ ಮಾಡ್ತಾರೆ, ಒಂದು ಎಳೆನೀರು ಹಾಕೋದು, ಅರಿಶಿಣ ನೀರು ಹಾಕೋದು, ಎಣ್ಣೆ ಹಾಕೋದು, ಹಾಲು ಹಾಕೋದು, ಈ ಥರ ಎಲ್ಲ ಮಾಡ್ತಾರೆ.
ಹ್ಮ್.
ಅದರಿಂದ ಕೆಲವೊಮ್ಮೆ ಕಣ್ಣಲ್ಲಿ ಸೋಂಕು ಆಗ್ತದೆ, ಕಾರ್ನಿಯಲ್ ಅಲ್ಸರ್ ಅಂತ ಹೇಳ್ತೀವಿ, ಅದು ಆಗ್ಬೋದು. ಕೆಲವೊಮ್ಮೆ ಅದು ಜಾಸ್ತಿಯಾಗಿ ಪ್ಯಾನ್ ಆಫ್ಥಾಲ್ಮೈಟಿಸು ಆಗ್ಬೋದು. ಆ ಥರ ಆದಾಗ ನಮಗೆ ಕಣ್ಣನ್ನು ತೆಗಿಬೇಕಾಗ್ತದೆ ಹೊರತು ಕಣ್ಣಿಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್.
ಸೊ ಅದರಿಂದ ಯಾವುದೇ ರೀತಿ ಮನೆ ಮದ್ದು ಮಾಡಕ್ ಹೋಗಬೇಡಿ.
ಹ್ಮ್.
ಯಾಕಂದ್ರೆ ಕಣ್ಣು ತುಂಬಾ ಸೂಕ್ಷ್ಮ ಅಂಗ. ನಿಮಗೆ ಕೃತಕ ಕೈ ಇದೆ, ಕೃತಕ ಕಾಲಿದೆ, ಬಟ್ ಇಲ್ಲಿವರೆಗೂ ಕೃತಕ ಕಣ್ಣುಗಳು ಯಾರು ಕಂಡುಹಿಡಿಯಕ್ಕಾಗಿಲ್ಲ, ಇನ್ನುವರೆಗೂ ಬಂದಿಲ್ಲ.
ಹ್ಮ್.
ಸೊ ಅಟ್ಲೀಸ್ಟ್ ಕೃತಕ ಕಣ್ಣುಗಳು ಬರೋವರೆಗೂ ನೀವು ಕಣ್ಣನ್ನ ಅತ್ಯಂತ ಒಂದು ಮಹತ್ವದ ಅಂಗ ಅಂತ ತಿಳ್ಕೊಂಡು ಮನೆ ಮದ್ದನ್ನು ಮಾಡ್ದೇನೆ ಯಾವುದೇ ತೊಂದರೆ ಇದ್ರೂ ಕೂಡ ನೇರವಾಗಿ ಕಣ್ಣಿನ ಒಂದು ನೇತ್ರಶಾಸ್ತ್ರಜ್ಞರ ಹತ್ರ ಹೋಗಿ ಅವರನ್ನು ತೋರಿಸಿ ಅವರಿಂದ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆ ಪಡಿಬೇಕು. ಕೆಲವೊಬ್ರು ಏನ್ ಮಾಡ್ತಾರೆ, ಡಾಕ್ಟರ್ ಹತ್ರ ಹೋಗ್ದೇನೆ ಅವರ ಮನೆಯಲ್ಲಿರುವಂಥ ಒಂದು ಅರಿಶಿಣ, ಹಾಲು ಏನೆಲ್ಲ ಮಿಕ್ಸ್ ಮಾಡಿಕೊಂಡು ಕಣ್ಣಿಗೆ ಹಾಕೊಂಡ್ಬಿಡ್ತಾರೆ. ಅದರಲ್ಲಿ ಕೆಲವೊಮ್ಮೆ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಅದು ಕಣ್ಣಿನ ಊತ ಜಾಸ್ತಿ ಮಾಡ್ತದೆ, ರಿಯಾಕ್ಷನ್ ಜಾಸ್ತಿ ಮಾಡುತ್ತೆ. ಆಮೇಲೆ ಕೆಲವೊಬ್ರು ಗೋಮೂತ್ರ ಅಥವಾ ಏನೋ ಇನ್ನು ತರಕಾರಿ ಏನೋ ಒಂದು ಹಾಕೊಂಡು ಬಂದಾಗ ಅದರಲ್ಲಿ ಇರೋ ಕ್ರಿಮಿ ಕೀಟಗಳಿಂದ ಏನಾಗ್ತದೆ, ಕಣ್ಣಿನ ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತದೆ, ಗುಡ್ಡೆ ಮೇಲೆ ಇರೋ ಅಲ್ಸರ್ ಜಾಸ್ತಿ ಆಗ್ಬೋದು, ಕಾರ್ನಿಯಲ್ ಅಲ್ಸರ್ ಆಗ್ಬೋದು. ಆ ಒಂದು ಮೈಕ್ರೋಬಿಯಲ್ ಆರ್ಗನಿಸಮ್ಸ್ ಅಂತ ಏನು ಹೇಳ್ತೀವಿ, ಅದು ಕಣ್ಣು ಒಳಗಡೆ ಸೇರ್ಕೊಂಡ್ಬಿಟ್ರೆ ಎಂಡಾಫ್ಥಾಲ್ಮೈಟಿಸ್ ಅಂತ ಹೇಳ್ತೀವಿ. ಅದು ಕಣ್ಣು ಒಳಗಡೆ ಪೂರ್ತಿ ಸೋಂಕು ಸೇರ್ಕೊಳ್ಳುತ್ತದೆ. ಹಾಗಾದಾಗ ಅದರ ಟ್ರೀಟ್ಮೆಂಟ್ ಇನ್ನೂ ಕಷ್ಟ ಆಗ್ತದೆ ನಮಗೆ. ಸೊ ಈ ಕಣ್ಣಿಗೆ ಯಾವುದೇ ಥರದ ಮನೆ ಮದ್ದು ಇಲ್ಲ. ನೀವು ಮಾಡೋ ಹಾಗಿದ್ರೆ ಒಂದು ಒಳ್ಳೆ ಆಹಾರ ಸೇರಿಸಿ ಮತ್ತು ಅದಕ್ಕೆ ಪ್ರೊಟೆಕ್ಟಿವ್ ಸಾಧನಗಳನ್ನು ಉಪಯೋಗಿಸಿ. ಬಟ್ ಏನೇ ತೊಂದರೆ ಬಂದರೂ ಕೂಡ ಮನೆ ಮದ್ದನ್ನ ಮಾಡೋಕ್ಕೆ ಹೋಗಬೇಡಿ. ಮನೇಲಿ ಆಲ್ರೆಡಿ ಇರೋ ಒಂದು ಔಷಧಿ ಆಗಿರೋ ಅಂಥದನ್ನ ಹಾಕೋಕೆ ಹೋಗಬೇಡಿ. ಅಥವಾ ಹತ್ತಿರ ಯಾವುದೊಂದು ಮೆಡಿಕಲ್ ಶಾಪ್ ಹೋಗ್ಬಿಟ್ಟು ಅವ್ರ ಹತ್ರ ಸಿಕ್ಕಿರೋ ಡ್ರಾಪ್ಸ್ ಅನ್ನು ತಗೊಂಡು ಅದನ್ನ ಹಾಕೋಬೇಡಿ. ಅಥವಾ ಮನೆಯಲ್ಲಿ ಇನ್ನೂ ಬೇರೆ ಯಾರಿಗೋ ಕೊಟ್ಟಿರುವಂತ ಔಷಧಿ ಕಣ್ಣಿಂದ ಇದೆ, ಇದನ್ನ ಹಾಕೊಂಡ್ರೆ ನಡೆಯುತ್ತೆ ಅಂತ ಒಂದು ಭಾವಿಸ್ಕೊಂಡು ಅದನ್ನು ಕೂಡ ಹಾಕೊಳ್ಳೋಕೆ ಹೋಗ್ಬೇಡಿ. ಎಲ್ಲರಿಗೂ ಕೊಟ್ಟಿರುವಂತ ಔಷಧಿ ಬೇರೆ ಬೇರೆ ಇರ್ತದೆ, ಸಮಸ್ಯೆ ಬೇರೆ ಬೇರೆ ಇರ್ತದೆ. ಅದಕ್ಕೆ ಮನೆ ಮದ್ದು ಅಥವಾ ಮನೆಯಲ್ಲಿರೋ ಔಷಧಿ ಹಾಕೊಳ್ಳೋದೇನೆ ನೀವು ತಕ್ಷಣಕ್ಕೆ ನೇತ್ರ ರೋಗ ಶಾಸ್ತ್ರಜ್ಞ ಹತ್ರ ಹೋದ್ರೆ ಅವರು ನಿಮಗೆ ಸೂಕ್ತವಾಗಿರುವಂತ ಒಂದು ಮದ್ದನ್ನ ನೀಡ್ತಾರೆ. ಅದನ್ನ ಮಾತ್ರ ಫಾಲೋ ಮಾಡಿ, ನಿಮಗೆ ಅನಿಸಿದ್ದನ್ನ ಮಾಡಿ ನಿಮ್ಮ ಕಣ್ಣನ್ನ ಕಳ್ಕೋಬೇಡಿ.
ಡಾಕ್ಟರ್, ಕೊನೆಯದಾಗಿ ಕೇಳೋದಾದ್ರೆ ಕಣ್ಣಿಗೆ ಗಾಯಗಳು ಉಂಟಾಗುವುದನ್ನು ತಡೆಗಟ್ಟುವ ಕ್ರಮಗಳು ಯಾವುವು, ಇದ್ರ ಬಗ್ಗೆ ಹೇಳಿ.
ಈಗ ಕಣ್ಣಿಗೆ ಸಾಧಾರಣ ಗಾಯಗಳು ನಾನು ಹೇಳಿದ ಹಾಗೆ ಒಂದು 15ರಿಂದ 40 ವಯಸ್ಸಿನವ್ರ ಹತ್ರ ಆಗ್ತಾ ಇದೆ. ಕಾರ್ಖಾನೆಗಳಲ್ಲಿ, ಕೈಗಾರಿಕೆಗಳಲ್ಲಿ ವರ್ಕ್ ಮಾಡೋರು, ಲ್ಯಾಬ್ಗಳಲ್ಲಿ ಕೆಲಸ ಮಾಡೋರು, ವೆಹಿಕಲ್ಗಳನ್ನು ಓಡಿಸೋರ ಹತ್ರ ಅಥವಾ ಧೂಳಾದ ಪರಿಸರಗಳಲ್ಲಿ ಕೆಲಸ ಮಾಡೋರು, ಅಂಥವರಲ್ಲಿ ಇದು ಸಾಮಾನ್ಯವಾಗಿ ಕಂಡು ಬರ್ತದೆ.
ಹ್ಮ್.
ಅದಲ್ಲದೆ ಮಕ್ಕಳಲ್ಲಿ ಪಟಾಕಿ ಸಿಡಿಸಬೇಕಾದ್ರೆ ಅದರಿಂದನೂ ಕಣ್ಣಿಗೆ ಗಾಯ ಆಗ್ತದೆ. ಸೊ ಏನ್ ಮಾಡ್ಬೇಕು ಕಾರ್ಮಿಕರೆಲ್ಲ ಅಂದ್ರೆ, ಒಂದು ಪ್ರೊಟೆಕ್ಟಿವ್ ಗಾಗಲ್ ಅಂತ ಇರ್ತದೆ.
ಹ್ಮ್.
ಅವರು ಯಾವಾಗ್ಲೂ ಕೆಲಸ ಮಾಡಬೇಕಾದ್ರೆ ಅದನ್ನ ಹಾಕೊಂಡ್ರೆ ಕಣ್ಣು ಒಳಗಡೆ ಚಿಕ್ಕ ಪುಟ್ಟ ಚೂರುಗಳಾಗ್ಲಿ ಕಸ ಕಡ್ಡಿಗಳಾಗ್ಲಿ ಹೋಗೋದನ್ನ ನಾವು ತಪ್ಪಿಸ್ಬೋದು. ಸೊ ಅದರಿಂದ ಒಂದು 100ಕ್ಕೆ ಒಂದು ಹತ್ತತ್ರ 90% ಕಣ್ಣಿನ ಗಾಯಗಳನ್ನು ನಾವು ತಪ್ಪಿಸ್ಬೋದು. ಅದಲ್ಲದೆ ಈಗ ಮಕ್ಕಳು ಪಟಾಕಿ ಎಲ್ಲ ಆರಿಸ್ಬೇಕಾದ್ರೆ ಯಾರಾದ್ರೂ ದೊಡ್ಡವರು ಅವರ ಜೊತೆಗಿದ್ದು ಅದನ್ನ ಮಾನಿಟರ್ ಮಾಡಿ ಯಾವ ತರ ಮಾಡಬೇಕು ಯಾವ ತರ ಮಾಡಬಾರ್ದು ಅಂತ ಹೇಳಿದ್ರೆ ಅದರಿಂದ ಕೂಡ ಈ ಪಟಾಕಿಯಿಂದ ಆಗುವಂತ ಕಣ್ಣಿನ ಗಾಯಗಳನ್ನ ನಾವು ತಪ್ಪಿಸ್ಬೋದು.
ಹ್ಮ್.
ಆಮೇಲೆ ಕೆಲವರು ವೆಲ್ಡಿಂಗ್ ಮಾಡ್ತಾ ಇರ್ತಾರೆ. ವೆಲ್ಡಿಂಗ್ ಮಾಡ್ಬೇಕಾದ್ರೆ ಅವರಿಗೆ ಪ್ರೊಟೆಕ್ಟಿವ್ ಶೀಲ್ಡ್ ಅಥವಾ ಪ್ರೊಟೆಕ್ಟಿವ್ ಗ್ಲಾಸ್ ಅಂತ ಹೇಳ್ತೀವಿ, ಅದು ಇರುತ್ತೆ.
ಹ್ಮ್.
ಬಟ್ ಅವರು ನಿರ್ಲಕ್ಷ್ಯ ಮಾಡಿ ಅದನ್ನ ಹಾಕೊಳ್ಳೋದಿಲ್ಲ. ಅದನ್ನು ತಪ್ಪದೇನೆ ಎಂತ ಕಮ್ಮಿ ಟೈಮ್, ಸೊ ಒಂದೇ ನಿಮಿಷದ ಕೆಲಸ ಇದೆ, 2 ನಿಮಿಷದ ಕೆಲಸ ಇದ್ರೂ ಕೂಡ ತಪ್ಪದೆ ಅದನ್ನು ಹಾಕೊಂಡೇ ಅವರು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಬೇಕು. ಕಾರ್ಖಾನೆಗಳಲ್ಲಿ, ಲ್ಯಾಬ್ಗಳಲ್ಲಿ ಕೆಲಸ ಮಾಡೋರು ಕೂಡ ಸೂಕ್ತವಾದ ಒಂದು ಪ್ರೊಟೆಕ್ಟಿವ್ ಸಾಧನಗಳಂತ ಹೇಳ್ತೀವಿ, ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ಸ್, ಅದನ್ನ ಧರಿಸಬೇಕು. ಅದಕ್ಕೆ ಗಾಗಲ್ ಆಗಿರ್ಬೋದು, ಶೀಲ್ಡ್ಸ್ ಆಗಿರ್ಬೋದು, ಸ್ಕ್ರೀನ್ಗಳಾಗಿರ್ಬೋದು, ಆ ಥರ ಎಲ್ಲ ಹಾಕೊಂಡ್ರೆ ಕಣ್ಣಿನ ಒಳಗಡೆ ಬೇರೆ ಯಾವುದು ಫಾರಿನ್ ಬಾಡಿ ಆಗಲಿ, ಕೆಮಿಕಲ್ ಆಗಲಿ ಅದನ್ನು ಹೋಗೋದನ್ನು ತಡೆಗಟ್ಟಬಹುದು.
ಹ್ಮ್.
ಅದರಿಂದ ಮುಂದೆ ಆಗುವಂಥ ಒಂದು ಅಂಧತ್ವವನ್ನು ಕೂಡ ನಾವು ತಡಿಬಹುದು.
ಡಾಕ್ಟರ್ ಮಹೇಶ್ ಬಾಬು ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಕಣ್ಣಿನ ಗಾಯದ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಕಣ್ಣಿಗೆ ಉಂಟಾಗುವ ಗಾಯಗಳು Eye injury ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ನೇತ್ರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಮಹೇಶ್ ಬಾಬು ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.